ನೀವು ನಾನು ನೋಡ್ದಂಗೆ ನೀವು ಒಬ್ಬ ಡೈರೆಕ್ಟರ್ ಡೈರೆಕ್ಟ್ರಿಂಗ್ ಮಾಡ್ತಾ ಇದ್ರಿ, ಹಲವಾರು ತುಳು ಮೂವೀಸ್ಗಳನ್ನ ಡೈರೆಕ್ಟ್ ಮಾಡ್ತಾ ಇದ್ದೀರಾ. ಈ ಕತೆನ ನೀವು ಒಪ್ಕೊಂಡಿದ್ದೀರಾ ಅಂದ್ರೆ ಈ ಕತೆಲಿ ಏನೋ ಒಂದು ಸಸ್ಪೆನ್ಸ್ ಇದೆ, ಹೆಂಗ್ ನೀವು ಒಪ್ಕೊಂಡ್ರಿ ಇದಕ್ಕೆ ಹೀರೋ ಆಗಿ ಬರ್ತೀರಾ ಅಂತ?
ಒಂದೇನು ಅಂತಂದ್ರೆ ಬಿಗ್ ಬಾಸ್ ಆದ್ಮೇಲೆ ನಾನು ತುಳು ಸಿನಿಮಾದಲ್ಲಿ ಬ್ಯುಸಿ ಇದ್ದೆ. ಅಂದ್ರೆ ನನ್ನ ನಂದೇ ಡೈರೆಕ್ಷನ್ ಇದ್ದಂತಹ ಸಿನಿಮಾ ಸರ್ಕಸ್, ಅದರ ರಿಲೀಸ್ ಇತ್ತು. ಸೊ ಹಾಗಾಗಿ ನಾನು ಬೇರೆ ಎಲ್ಲೂ ಫೋಕಸ್ ಮಾಡಕ್ ಆಗ್ತಿರ್ಲಿಲ್ಲ. ಅದ್ರ ಗ್ಯಾಪ್ ಅಲ್ಲಿ ತುಂಬಾ ಒಂದು ಮೂರ್ನಾಲ್ಕು ಕತೆಗಳು ಬಂತು. ಇದು ನನಗೆ ಅದ್ರಲ್ಲಿ ಬೆಟರ್ ಅಂತ ಅನ್ನಿಸ್ತು. ಬಂದಂತಹ ಕತೆಗಳಲ್ಲಿ ಇದು ಬೆಟರ್ ಅಂತ ಅನ್ನಿಸ್ತು. ಅಂಡ್ ಇದರಲ್ಲಿ ಕತೆ ಗಟ್ಟಿಯಾಗಿತ್ತು. ಅಂಡ್ ಡಿರೆಕ್ಟರ್ ಕತೆ ಹೇಳಿದಂತಹ ರೀತಿ, because cinema ಆಗೋದಕ್ಕಿಂತ ಮುಂಚೆ ನಮಗೆ ಒಪ್ಕೊಳ್ಳೋದಕ್ಕೆ ಒಂದೇ ಟ್ರಸ್ಟೇಬಲ್ ಫ್ಯಾಕ್ಟರ್ ಏನು ಅಂತಂದ್ರೆ ಕತೆ. ಕಥೆಯ ಮೂಲಕ ಜನರನ್ನ ಗೆಲ್ಲುವಂತಹ ಸಿನಿಮಾ. ಸೊ ಹಾಗಾಗಿ ಕತೆ ಗಟ್ಟಿಯಾಗಿತ್ತು. ಅಂಡ್ ಪೊಲೀಸ್ ಪಾತ್ರ ಮಾಡ್ಬೇಕು ಅಂತ ತುಂಬಾ ಆಸೆ ಕೂಡ ಇತ್ತು ನನಗೆ. ಸೊ ಒಪ್ಕೊಂಡೆ.
Police character, suspense thriller character ಬಂದಾಗ ನಿಮ್ಗೆ ಹೆಂಗ್ ಪ್ರಿಪೇರ್ ಆದ್ರಿ? ಎಷ್ಟು ಮೂವಿ ನೋಡಿದೀರಾ ಪೊಲೀಸ್ ಸಿನಿಮಾ?
ಒಂದೇನು ಅಂತಂದ್ರೆ ನೋಡಿ, ನಾನು ಒಬ್ಬ ನಟನಾಗದಕ್ಕೆ ಬಂದಿರೋದು, ಒಬ್ಬ ಕಲಾವಿದನಾಗದಕ್ಕೆ ಬಂದಿರೋದು. ಸೊ ಕಲಾವಿದ ಆಗೋದು ಹೇಗೆ ಅಂತಂದ್ರೆ, ಆ ಸಿನಿಮಾ ಮಾಡಿದ ತಕ್ಷಣ ಕಲಾವಿದ ಅಂತ ಹೇಳಕ್ಕಾಗಲ್ಲ. ಅಂದ್ರೆ ತುಂಬಾ ವರ್ಕ್ ಮಾಡಬೇಕು, ತುಂಬಾ ಸಿನಿಮಾಗಳು ಮಾಡಬೇಕು. ಅಂಡ್ ಬೇರೆ ಬೇರೆ ತರಹದ ಚಾಲೆಂಜಿಂಗ್ ಕ್ಯಾರೆಕ್ಟರ್ಗಳು ಮಾಡಿದಾಗ ಮಾತ್ರ ನಮಗೂ ಅರ್ಥ ಆಗೋದು. ಸೊ ನಮ್ಮಲ್ಲಿ ಏನೋ ಇದೆಯಾ ಒಳಗಡೆ, ನಮಗೂ ಆ ಪಾತ್ರಕ್ಕೆ ಜೀವ ತುಂಬಕ್ಕಾಗತ್ತಾ ಅಂತ. ಅಂಡ್ ನೀವು ಕೇಳದಂಗೆ ಪೊಲೀಸ್ ಸಿನಿಮಾಗಳು ನೋಡಿದೀನಿ, ಇಲ್ಲ ಅಂತಿಲ್ಲ. ಬಟ್ ಅದ್ರ ಜೊತೆಗೆ ನಾನು ಇನ್ನೊಂದು ಸ್ಕ್ರಿಪ್ಟ್ ಬರೀತಾ ಇದ್ದೆ ಪೊಲೀಸ್ ರಿಲೇಟೆಡ್. ಸೊ ಅದಕ್ಕೆ ಅಂತ ನಾನು ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಿ ಒಂದ್ ಸ್ವಲ್ಪ ಪ್ರಿಪೇರ್ ಆಗ್ತಾ ಇದ್ದೆ. ಸೊ ಅದು ಇದಕ್ಕೆ ಹೆಲ್ಪ್ ಆಯ್ತು ಅಂತ ಹೇಳ್ತೀನಿ. Because ಇದರಲ್ಲಿ ರಿಯಲಿಸ್ಟಿಕ್ ಆಗಿರುವಂತಹ ಒಂದು ಪೊಲೀಸ್ ಕಥೆ ಇರುವಂಥದ್ದು. ಸೊ ಹಾಗಾಗಿ ಬೇರೆ ಸಿನಿಮಾ ನೋಡಿ ಈ ಪಾತ್ರಕ್ಕೆ ಜಾಸ್ತಿ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳಲ್ಲ. ಸ್ವಲ್ಪ ಆ ಪಾತ್ರನ ರಿಲೇಟ್ ಮಾಡ್ಕೊಂಡು ನೋಡಬಹುದು. ಆದ್ರೆ ಇದ್ರ ಕಥೆ ಒಂಥರ ತುಂಬಾ ರಿಯಲಿಸ್ಟಿಕ್ ಆಗಿ ಒಂದ್ ಇಪ್ಪತ್ತು ವರ್ಷ ಹಿಂದೆ ಇರುವಂತಹ ಕಥೆನೂ ಇದೆ. ಸೊ ಹಾಗಾಗಿ ಇದಕ್ಕೊಂದ್ ಸ್ವಲ್ಪ ಫ್ರೆಶ್ ಆಗಿ ನಾವು ಥಿಂಕ್ ಮಾಡ್ಬೇಕು.
ಈಗ ಹೊಸ ಡೈರೆಕ್ಟ್ರು ಅಂದಾಗ ಒಬ್ಬ ಆಕ್ಟ್ರಿಗಾಗ್ಲಿ ಅಥವಾ ನ್ಯೂ ಡೈರೆಕ್ಷನ್ ಫೀಲ್ಡಿಂದ ಬಂದವರು ಒಂದ್ ಸ್ವಲ್ಪ ಭಯ ಅನ್ನೋದಿರುತ್ತೆ. ಹೆಂಗೆ ನಂಬಿ ಸಿನಿಮಾನ ಒಪ್ಕೊಂಡು ಹೊಸ ಡೈರೆಕ್ಟ್ರಿಗೆ ಹೆಂಗೆ ಡೇಟ್ಸ್ ಕೊಟ್ರಿ?
ಅಲ್ಲ, ಏನು ಅಂದ್ರೆ ಈ ಸಿನಿಮಾದ ಹೊಸ ಡೈರೆಕ್ಟರ್ ಇರ್ಲಿ, ಹಳೆ ಡೈರೆಕ್ಟರ್ ಇರ್ಲಿ, ಇದೊಂದು ನಂಬಿಕೆ ಆಯ್ತಾ. Because ಒಬ್ಬ ಪ್ರೊಡ್ಯೂಸರು ಒಬ್ಬ ಡೈರೆಕ್ಟರ್ಗೆ ದುಡ್ಡು ಹಾಕ್ತಾನೆ ಅಂತಂದ್ರೆ ಕೋಟಿಗಟ್ಲೆ, ಅಲ್ಲಿ ಯಾವುದೇ ಟ್ರಸ್ಟ್ ಫ್ಯಾಕ್ಟರ್ ಇಲ್ಲ, ಅಲ್ಲಿ ಏನು ಬಾಂಡ್ ಬರ್ದ್ ಕೊಡಲ್ಲ, ಸಿನಿಮಾ ಸೋತ್ರೆ ಹಿಂಗೆ ರಿಟರ್ನ್ ಕೊಡ್ತೀನಿ ಅಂತ ಇಲ್ಲ. ಅದೊಂದು ನಂಬಿಕೆ, ಇವ್ರು ಮಾಡ್ಬೋದು. ಎಕ್ಸ್ಪೀರಿಯನ್ಸ್ ಇದ್ದಾಗ ಒಂದು ಅಳತೆ ಮಾಡೋದಕ್ಕೆ ಒಂದು ವಿಚಾರ ಇರುತ್ತೆ. ಹಳೆಯ ಸಿನಿಮಾ ಅವ್ರು ಮಾಡಿದ್ದಾರೆ, ಅವ್ರು ಚೆನ್ನಾಗಿ ಮಾಡಬಹುದು ಅನ್ನೋಂಥ ನಂಬಿಕೆ ಅಷ್ಟೇ, ಅದು ನಂಬಿಕೆ. ಈ cinema is is purely another attempt ಅಲ್ವಾ. ಸೊ ಹಂಗಿರ್ಬೇಕಾದ್ರೆ ನಾನು ಏನು ದೊಡ್ಡ ನಟ ಏನೂ ಅಲ್ಲ, ಹೊಸಬ್ರ ಜೊತೆ ಸಿನಿಮಾ ಮಾಡಲ್ಲ ಅಂತ ಹೇಳೋದಕ್ಕೆ. ಸೊ ಒಂದು ರೀಸನ್ ಏನು ಅಂತಂದ್ರೆ, ನಾನು ಒಬ್ಬ ನಿರ್ದೇಶಕ. ಸೊ ನಾನು ಮೊದಲ ನಿರ್ದೇಶನ ಮಾಡಿದಾಗ ನನ್ನ ಪ್ರೊಡ್ಯೂಸರ್ಸು ನನ್ನನ್ನು ನಂಬಿ ದುಡ್ಡು ಹಾಕಿದ್ದಾರೆ. ಸೊ ಅದೇ ನಂಬಿಕೆ ನನ್ ನನಗೆ ಲೈಫ್ ಕೊಟ್ಟಿರುವಂಥದ್ದು. ಈಗ ಚಯನ್ ಶೆಟ್ಟಿ ಅವರು ಅವರ ಶಾರ್ಟ್ ಫಿಲ್ಮ್ಸ್ ಗಳನ್ನ ನೋಡಿದಾಗ, ಅವ್ರು ಹೇಳಿದಂತಹ ಕಥೆಯ ಕ್ಲಾರಿಟಿಯನ್ನ ನೋಡಿದಾಗ ನನ್ನ ಅನ್ನಿಸ್ತು, ಇಲ್ಲ ಏನೋ ಅವ್ರ ಹತ್ರ ಫೈರ್ ಇದೆ, that is very important. ಆ ಫೈರ್ ಇತ್ತು, ನನಗೆ ಅವ್ರ ಮೇಲೆ ನಂಬಿಕೆ ಇತ್ತು. ಸೊ ಅವ್ರವ್ರ ಕೆಲಸ ಮಾಡಿದ್ದಾರೆ, ಇನ್ನು ಹೆಂಗ್ ಬಂದಿದೆ ಅಂತ ಜನ ಹೇಳ್ಬೇಕು.
ಇದು ಜಾ ಇದರಲ್ಲಿ ಜಾನ್ವಿ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂತ ಇದ್ದಾರೆ. ನ್ಯೂಸ್ ಫಿಲ್ಮ್ ಶೂಟಿಂಗ್ ಮಿಡ್ಲಲ್ಲಿ ಬ್ರೇಕಿಂಗ್ ನ್ಯೂಸ್ ಏನಾದ್ರು ಇತ್ತ ಅವ್ರ ಜೊತೆ ವರ್ಕ್ ಮಾಡ್ಬೇಕಾದ್ರೆ?
ಅಲ್ಲ, ನಾನು ಡೆಫಿನೆಟ್ಲಿ ಅವ್ರ ಹತ್ರ ಕೇಳ್ತಿದ್ದೆ, because ನಮ್ಗೆ ಈ ನ್ಯೂಸ್ ಚಾನಲ್ಸ್ ಅಂತಂದ್ರೆ ಯಾವಾಗಲೂ ಒಂದು ಇಂಟ್ರೆಸ್ಟಿಂಗ್ ಫೀಲ್ಡ್ ಅದು. Because spontaneous ಆಗಿ ಮಾತಾಡಬೇಕು, ಟಕ್ ಅಂತ ಯಾವುದೋ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುತ್ತೆ, ಅದು ಹೆಂಗೆ ಮಾತಾಡ್ತೀರಾ ನೀವು, ಈ ತರದೆಲ್ಲ ಡೌಟ್ಗಳಿತ್ತು. ಸೊ ಅದ್ರ ಬಗ್ಗೆ ಎಲ್ಲ ತುಂಬಾ ಚರ್ಚೆ ಮಾಡಿದೀನಿ ಅವ್ರ ಹತ್ರ. ಬಟ್ ಅವರ ಪಾತ್ರ ಅವರ ರಿಯಲ್ ಲೈಫ್ಗೆ ತುಂಬಾ ಹತ್ರವಾಗಿರುವಂಥದ್ದು. ಸೊ ಹಾಗಾಗಿ ಅದು ಅವ್ರಿಗೆ ಅಷ್ಟೊಂದು ಕಷ್ಟ ಅಲ್ಲ ಈ ಸಿನಿಮಾದ ಪಾತ್ರ, ಅವರು ಜೀವಿಸಿರುವಂತಹ ಪಾತ್ರ. ಸೊ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಅವರು.
ಇವಾಗ ನೀವು ಆಲ್ರೆಡಿ ಒಂದು ಬಿಗ್ ಬಾಸ್ ಅಲ್ಲಿ ನೀವು ಮೂವಿ ಮಾಡ್ತಿದ್ದೀರಾ ಅಂದಾಗ ನಿಮ್ ಬಿಗ್ ಬಾಸ್ ಕಂಟೆಸ್ಟೆಂಟ್ಗೆ ಬರ್ತಾ ಇದ್ರು, ಅವ್ರಿಗೆ ಯಾರಿಗೂ ಅವಕಾಶ ಕೊಟ್ಟಿಲ್ವಾ?
ಒಂದೇನು ಅಂತಂದ್ರೆ ಅವಕಾಶ ಕೊಡೋಷ್ಟು ದೊಡ್ಡ ವ್ಯಕ್ತಿ ಅಲ್ಲ, because ನನ್ನ ಪ್ರೊಡಕ್ಷನ್ ಅಲ್ಲ, ನನ್ನ ಡೈರೆಕ್ಷನ್ ಅಲ್ಲ, ನನ್ನ ಕೆಲಸ ಇಲ್ಲಿ ಕೇವಲ ಡೈರೆಕ್ಟರ್ ನನ್ನನ್ನ ಸೆಲೆಕ್ಟ್ ಮಾಡಿರೋದು, ನನಗೆ ಅವಕಾಶ ಕೊಟ್ಟಿರೋದು ಡೈರೆಕ್ಟ್ರು. ಅವ್ರೇನ್ ಕಥೆಯಲ್ಲಿ ನನ್ನ ಕೆಲಸ ಏನಿದೆ ಅಥವಾ ಸಿನಿಮಾದಲ್ಲಿ ನನ್ನ ಕೆಲಸ ಏನಿದೆ ಅದನ್ನ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಮಾಡೋ ಅಂಥದ್ದು ನನ್ನ ಕೆಲಸ. ಆಮೇಲೆ ಅವ್ರನ್ನ ಹಾಕಿ ಇವ್ರನ್ನ ಹಾಕಿ ಅಂತ ನಾನು ಹೇಳೋ ಅಂತ ಅಧಿಕಾರ ನನಗಿಲ್ಲ. ಸೊ ಅದು ನನ್ನ ಸಿನಿಮಾ, ನಾನು ಪ್ರೊಡಕ್ಷನ್ ಮಾಡಿದ್ರೆ ಅಥವಾ ನಾನು ಡೈರೆಕ್ಷನ್ ಮಾಡಿದ್ರೆ ಆ ಫ್ರೀಡಮ್ ನನ್ನ ಹತ್ರ ಇರುತ್ತೆ.
ಟ್ರೇಲರ್ ನೋಡಿದಾಗ ನಮ್ಗೆ ಅದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ಗೊತ್ತಾಯ್ತು. ಮಿಡ್ಲಲ್ಲಿ ಒಂದು ದೈವಾರಾಧನೆ ಝಲಕ್ ಬರುತ್ತೆ, ಆಟಿ ಕಳಂಜ, ಅದ್ರದ್ದು ಕಾಪಿ ಆಯ್ತು ಅಂತ ಅನ್ಸಲ್ವಾ ಬೇರೆ ಕಾಂತಾರ ಮೂವಿ ಕಂಪೇರ್ ಮಾಡೋದು?
ಅಲ್ಲ, ಅದೇ ಅದೇ ಅದು ತಪ್ಪು ಕಲ್ಪನೆ ಏನು ಅಂತಂದ್ರೆ, ಇವಾಗ ನಿಮಗೆ ದೈವಾರಾಧನೆ ಬಗ್ಗೆ ಗೊತ್ತಿಲ್ಲ, ಓಕೆ, ಸೊ ಹಾಗಾಗಿ ನೀವೇನ್ ಅನ್ಕೋತೀರಾ, ಅದ್ರಲ್ಲಿ ಒಂದು ವೇಷ ಹಾಕಿರೋವಂಥದ್ದು ಒಂದು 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 ಕ್ಯಾರೆಕ್ಟರ್ ಬಂದಾಗ ಅದು ದೈವ ಅಂತ ಅನ್ಕೋತೀರಾ. ಅದು ದೈವ ಅಲ್ಲ. ದೈವ ಅನ್ನುವಂಥದ್ದು ಅದು ತುಂಬಾ ಭಕ್ತಿಯಿಂದ ಮಾಡುವಂತ ಒಂದು ವಿಚಾರ. ಸೊ ಇದು ಇದು ಒಂದು ರೀತಿನಲ್ಲಿ ಜಾನಪದ ಕಲೆ, ಇದು ಯಾವುದು ಆಟಿ ಕಳಂಜ ಅನ್ನುವಂಥದ್ದು. ಸೊ ನಾವೆಲ್ಲೂ ದೈವದ ವಿಚಾರನೇ ಇಲ್ಲ ಇದರಲ್ಲಿ. ದೈವ ಅನ್ನುವಂಥದ್ದು ಟ್ರೈಲರ್ ಅಲ್ಲಿ ಡೈಲಾಗ್ ಅಲ್ಲಿ ಬರುತ್ತೆ, ಅಲ್ಲೊಂದು ದೈವ ಇದೆ ಅನ್ನುವಂಥ ವಿಚಾರಗಳು ಬರುತ್ತೆ. ಆದ್ರೆ ದೈವನ ನಾವೆಲ್ಲೂ ತೋರಿಸಿಲ್ಲ. So I making it very clear, ನಮ್ಮ ಸಿನಿಮಾದಲ್ಲಿ ದೈವ ಇಲ್ಲ. ಸೊ ನಮ್ಮ ಸಿನಿಮಾದಲ್ಲಿರುವಂಥದ್ದು ಆಟಿ ಕಳಂಜ.
ಇವಾಗ ಇವಾಗೆಲ್ಲ ಸಿನಿಮಾ ಎಲ್ಲ ನೋಡ್ತಾ ಇರ್ತೀವಿ, ಈಗ ಕಂಟೆಂಟ್ ವೈಸ್ ಸಿನಿಮಾಗಳು ತುಂಬಾ ಬಿದ್ದು ಹೋಗೋದು ನಾವು ನೋಡಿದೀವಿ. ಅಂಡ್ ಜನ ತುಂಬಾ ಚೂಸಿ ಆಗಿದ್ದಾರೆ. ನಿಮಗೆ ರಿವ್ಯೂ ನೋಡದೆ ಎಲ್ಲೂ ಜನ ಥಿಯೇಟರಿಗೆ ಬರ್ತಾ ಇಲ್ಲ. ನಾವು ತುಂಬಾ ನೋಡ್ತಾ ಇರ್ತೀವಿ, ರಿವ್ಯೂ ನೋಡ್ತಾರೆ ಅಥವಾ ಸಾಂಗ್ಸು ಟ್ರೈಲರ್ ಎಲ್ಲ ನೋಡಿ ಬರ್ತಾರೆ. ಜನ ಯಾಕೆ ಅಧಿಪತ್ರನ ಥಿಯೇಟರ್ ಅಲ್ಲೇ ಬಂದ್ ನೋಡ್ಬೇಕು?
ನೋಡಿ, ಒಂದೇನು ಅಂತಂದ್ರೆ ಸಿನಿಮಾ ಕಂಟೆಂಟ್ ಇಲ್ದಿರೋಂಥ ಸಿನಿಮಾಗಳು ಗೆಲ್ಲೋದು ಕಷ್ಟ ಅಂತ ಹೇಳ್ಬೋದು. Because content ಇರೋಂಥ ಸಿನಿಮಾಗಳೇ ಇವಾಗ ಜನ ಲೈಕ್ ಮಾಡೋ ಅಂಥದ್ದು. ಇವಾಗ ಸೂಪರ್ ಸ್ಟಾರ್ಗಳ ಸಿನಿಮಾ ಬಿಡಿ, because super ಸ್ಟಾರ್ಗಳು ಅಂತಂದ್ರೆ ಅವ್ರು ಅಷ್ಟು ವರ್ಷದ ಹಾರ್ಡ್ ವರ್ಕ್ ಇಂದ ಅವ್ರ ಅಭಿಮಾನಿಗಳನ್ನ ಸಂಪಾದನೆ ಮಾಡಿರ್ತಾರೆ. ನಾನು ಓನ್ಲಿ ಮಾತಾಡ್ತಿರೋವಂಥದ್ದು ನ್ಯೂ ಕಮರ್ಸ್ ಬಗ್ಗೆ. ಸೊ ನ್ಯೂ ಕಮರ್ಸ್ ಸಿನಿಮಾಗಳು ಅಂತ ಬಂದಾಗ ಅವ್ರು ಎಕ್ಸ್ಪೆಕ್ಟ್ ಮಾಡೋದೇ ಒಂದು ಒಳ್ಳೆ ಕಂಟೆಂಟ್ ಇರಬೇಕು ಫಸ್ಟ್ ಅಂತ, ಆಮೇಲೆ ಹೀರೋ ಯಾರಾದ್ರೂ ಆಗಿರ್ಲಿ, ಕಂಟೆಂಟ್ ಚೆನ್ನಾಗಿರ್ಲಿ ಅಂತ. ಅಂಡ್ adhipatra ಒಂದು ಕಾಂಟೆಂಟ್ ಇರುವಂತಹ ಸಿನಿಮಾ. ಇದರಲ್ಲಿ ಹೀರೋ ಯಾರು ಅಂತ ಕೇಳಿದ್ರೆ ನಾನಲ್ಲ, ಆದ್ರೆ ಕಾಂಟೆಂಟ್ ಹೀರೋ. ಕಾಂಟೆಂಟ್ ಒಂದು ವೇಳೆ ಜನರಿಗೆ ಇಷ್ಟ ಆಯ್ತು, ಜನರಿಗೆ ಆ ಥರ ಆಯ್ತು ಅಂತಂದ್ರೆ ಸಿನಿಮಾ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಸೊ ನಾನ್ ಸೆಕೆಂಡ್ರಿ, ಸೊ ನಾನು ಆ ಕಾಂಟೆಂಟ್ ನ ಮೂವ್ ಮಾಡುವಂತಹ, ಲೀಡ್ ಮಾಡುವಂತಹ ಪಾತ್ರ ಅಷ್ಟೇ.
ಕತೆ ತುಂಬಾ ಚೆನ್ನಾಗಿ ಹೇಳ್ತಾ ಇದ್ದೀರಾ, ಟ್ರೈಲರ್ ಹುಲಿ ಕತೆ ರಿಯಲ್ ಲೈಫಲ್ಲಿ ಅಷ್ಟೇ ಚೆನ್ನಾಗಿ ಕತೆ ಹೇಳ್ತೀರಾ.
ಕೇಳೋರ್ಗೆ ಹೇಳ್ಬೇಕು ನೀವು. ನಾನ್ ಕತೆ ಹೇಳೋದು ಕೆಲವೊಂದ್ಸಲ ಸಿಚುವೇಶನ್ ಬಂದಾಗ ಮಾಡ್ಲೇಬೇಕಾಗುತ್ತೆ. ಅಂದ್ರೆ ಯಾವ ಆಂಗಲ್ ಇಂದ ಅಂತ ಗೊತ್ತಾಗಿಲ್ಲ. ಕತೆ ಹೇಳೋದು ಅಲ್ಲ ಅಲ್ಲ ನೋಡಿ, ಬೀಯಿಂಗ್ ನಾನು ಒಬ್ಬ ಡೈರೆಕ್ಟರ್ ಆಗಿರೋದ್ರಿಂದ ತುಂಬಾ ಜನರಿಗೆ ಕತೆ ಹೇಳ್ಬೇಕಾಗತ್ತೆ. ಕೆಲವೊಂದ್ಸಲ ಸಿಚುವೇಶನ್ಸ್ ಬಂದಾಗ ಹೇಳ್ತೀನಿ, ಆ, ಜೀವನದಲ್ಲಿ ಬದುಕ್ಬೇಕಲ್ವಾ, ಅವಾಗ ಕತೆ ಹೇಳ್ಬೇಕಾಗುತ್ತೆ ಕೆಲವೊಂದ್ಸಲ.